ಕಿತ್ತಂಡೂರು ವೆಂಕಟ್ರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ನಗರದ ಗೋವಿಂದರಾಜುರವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿ. ಕೋಲಾರ ಜಿಲ್ಲೆಗೆ ಹಾಗೂ ವಾಸವಿ ಸಮುದಾಯಕ್ಕೆ ಸಂದ ಗೌರವ. ಸಮಾಜ ಸೇವಕರು, ರೋಟರಿ ಸಂಸ್ಥೆ ಮುಖಂಡರು, ಕೋಲಾರ ನಗರದ ಸರ್ಕಾರಿ ಎಸ್ಎನ್ಆರ್ ಆಸ್ಪತ್ರೆಯ ರೋಗಿಗಳ ಸಹಾಯಕರಿಗೆ ಕಳೆದ ಒಂದೂವರೆ ವರ್ಷಗಳಿಂದ ನಿರಂತರವಾಗಿ ಮಧ್ಯಾಹ್ನದ ಬಿಸಿಯೂಟ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರುತ್ತಿರುವ ಕೋಲಾರ ನಗರದ ಸುಬ್ರಹ್ಮಣ್ಯಂ ಕ್ಲಾತ್ ಸೆಂಟರ್ನ ಮಾಲೀಕರಾದ ಗೋವಿಂದರಾಜರವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಬಂದಿರೋದು ಕೋಲಾರ ಜಿಲ್ಲೆಗೆ ಹಾಗೂ ವಾಸವಿ ಸಮುದಾಯಕ್ಕೆ ಸಂದ ಗೌರವವಾಗಿದೆ. Asian Academic Cultural International University ಇಂದ ಗೋವಿಂದರಾಜರವರ ನಲವತ್ತು ವರ್ಷಗಳ ಸುದೀರ್ಘ ಸಾಮಾಜಿಕ ಸೇವೆಯನ್ನು ಗುರುತಿಸಿ ತಮಿಳುನಾಡಿನ ತಮಿಳುನಾಡು ರಾಜ್ಯದ ಹೊಸೂರು ನಗರದಲ್ಲಿ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ನೀಡಿರೋದು ಸಂತಸದ ವಿಷಯವಾಗಿದೆ. ಡಾಕ್ಟರ್ ಗೋವಿಂದರಾಜರವರು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಮಗದಷ್ಟು ಸಮಾಜ ಸೇವೆಯನ್ನು ಮಾಡಲಿ, ಇನ್ನೂ ಎತ್ತರ ಎತ್ತರಕ್ಕೆ ಬೆಳೆಯಲಿ ಎಂದು ಪಂಚ್ ಟಿವಿ ನ್ಯೂಸ್ ತಂಡವು ಹಾರೈಸುತ್ತದೆ. ಕಿತ್ತಂಡೂರು ವೆಂಕಟರಾಮ್, ಪಂಚ್ ನ್ಯೂಸ್, ಕೋಲಾರ.
ಒಬ್ಬರು ಮಹಿಳೆ ಅತಿಥಿಯಾಗಿ ಭಾಗವಹಿಸಿದ್ದಾರೆ, ಸುಜಾತ.
ಇವನ್ನೆಲ್ಲ ನೋಡಿದ್ರೆ ಏನನ್ಸುತ್ತೆ ಅಂದ್ರೆ ಸಂತೋಷ ಆಗುತ್ತೆ. ಕಾರಣ ಏನಂತಂದ್ರೆ ಎಲ್ರಿಗೂ ಸಮಾಜ ಸೇವೆ ಮಾಡೋ ಮನ್ಸು ಇರಲ್ಲ. ಏನಂತಂದ್ರೆ ಎಲ್ರು ಅವ್ರ.
ಜಿ ಎಂ ಮಧು ಪ್ರಸಾದ್, ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಗಿರಿಜಾ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕೇಶವ ಪ್ರಸಾದ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೇನೆ. ಗೋವಿಂದರಾಜು ಡಿ ಎಸ್ ಸಹಾಯವನ್ನು ಮಾಡಿದ್ದಾರೆ. ಊಟ ಉಪ ವಾಸವನ್ನು ಕೂಡ ಅವರು.
Okay sir.
ಪಡೆದವರು ಗ್ರೂಪ್ ಫೋಟೋವನ್ನು ತೆಗೆಸ್ಕೋಬೇಕಾಗಿ ವಿನಂತಿ. ಗ್ರೂಪ್ ಫೋಟೋಗೆ ದಯವಿಟ್ಟು ಡಾಕ್ಟರೇಟ್ ಪಡೆದವರೆಲ್ಲ ಕೂಡ ವೇದಿಕೆ ದಯವಿಟ್ಟು ಎಲ್ಲ ಡಾಕ್ಟರೇಟ್ ಪಡೆದಂತ ಗಣ್ಯರು ವೇದಿಕೆ ಮೇಲೆ ಬಂದು ಒಂದು ಗ್ರೂಪ್ ಫೋಟೋವನ್ನು ತಗೊಳ್ಳಿ. ಎಲ್ಲ ಗೌರವ ಡಾಕ್ಟರೇಟ್ ಅನ್ನು ಪಡೆದವರು ದಯವಿಟ್ಟು ಇಲ್ಲಿ ವೇದಿಕೆ ಮುಂಭಾಗಕ್ಕೆ ಬನ್ನಿ.
ಓಕೆ, ಅವ್ರು ಮಾಡಿದ್ರಿ. ಹ್ಞೂ ಇವತ್ತು ನಿಮಗೆ ಗೌರವ ಡಾಕ್ಟರೇಟನ್ನು ತಮಿಳುನಾಡಿನ ಹೊಸೂರು ನಗರದಲ್ಲಿ ಸನ್ಮಾನ ಮಾಡಿದ್ದಾರೆ. ಈ ಗೌರವ ಡಾಕ್ಟರೇಟ್ ಜಗತ್ತಿನ ಅತ್ಯುನ್ನತ ಅತ್ಯುನ್ನತ ಪದವಿಯಾಗಿದೆ. ಇದು ಸಮಾಜ ಸೇವೆಗೆ ವಿಶೇಷವಾದಂಥ ಸೇವೆ ಸಲ್ಲಿಸುತ್ತ ಗಣ್ಯರನ್ನು ಗುರುತಿಸಿಕೊಡುವಂಥ ಒಂದು ಈ ಗೌರವ ಡಾಕ್ಟರೇಟ್. ಇಂಥ ಗೌರವ ಡಾಕ್ಟರೇಟನ್ನು ತಾವು ಸ್ವೀಕರಿಸಿದ ಈ ಸಂದರ್ಭದಲ್ಲಿ ತಮಗೇನು ಅನಿಸುತ್ತೆ ಸರ್?
ನನಗೆ ಈ ಸಂದರ್ಭದಲ್ಲಿ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಈ ಒಂದು ಅಕಾಡೆಮಿಯಿಂದ ಡಾಕ್ಟ್ರೇಟ್ ಪದವಿ ಒಂದು ಪ್ರಶಸ್ತಿ ಕೊಟ್ಟಿರೋದು ನಿಜವಾಗಲೂ ನನ್ನ ಒಂದು ಇಷ್ಟು ವರ್ಷ ನಲವತ್ತು ವರ್ಷಗಳ ನಿರಂತರ ಸೇವೆಗೆ ಒಂದು ಪ್ರಶಸ್ತಿ ಅಂತ ಹೇಳ್ಬೋದು. ಇವರು ನಾ ನಾನು ಕೋಲಾರದಲ್ಲಿ ರೋಟರಿ ಕ್ಲಬ್ ಆಗ್ಬೋದು, ವಾಸವಿ ಕ್ಲಬ್ ಆಗ್ಬೋದು, ಇತರೆ ಸಂಘ ಸಂಸ್ಥೆಗಳಲ್ಲಾಗ್ಬೋದು, ದೇವಸ್ಥಾನ ಕಾರ್ಯಕ್ರಮ ಆಗ್ಬೋದು, ವಾಸವಿ ಅನ್ನದಾನ ಸೇವಾ ಟ್ರಸ್ಟ್ ಆಗ್ಬೋದು, ಎಲ್ಲ ಕ ಒಂದು ಸಂಘಗಳಲ್ಲಿ ನಲವತ್ತು ವರ್ಷಗಳಿಂದ ಒಂದು ನಿಸ್ವಾರ್ಥ ಸೇವೆಯನ್ನು ಮಾಡಿದ್ದೇನೆ. ಎಲ್ಲರೂ ಇದಕ್ಕೆ ಎಲ್ಲರೂ ಕೂಡ ನಮ್ಮ ಸ್ನೇಹಿತರಾಗ್ಬೋದು, ನಮ್ಮ ಮನೆಯವರಾಗ್ಬೋದು, ಎಲ್ಲರೂ ಕೂಡ ಇದಕ್ಕೆ ನಮ್ಮ ಸಹಕರಿಸಿ ನಮಗೆ ಎಲ್ಲ ಎಲ್ಲ ರೀತಿ ಸಹಕಾರ ನೀಡ್ತಾ ಇರ್ತಾರೆ. ನಾವು ಈ ಒಂದು ಕ ಎಲ್ಲ ಒಂದು ರೋಟರಿ ಸಂಸ್ಥೆಯಲ್ಲಿ ನಲವತ್ತು ವರ್ಷಗಳಿಂದ ನಾನು ಸೇವೆ ಸಲ್ಲಿಸಿದ್ರು ಸಹ ಜೊತೆಗೆ ನಮ್ಮ ವಾಸವಿ ಅನ್ನದಾನ ಸೇವಾ ಟ್ರಸ್ಟ್ ವತಿಯಿಂದ ಪ್ರತಿಯೊಂದು ದಿನ ಕೂಡ ನಾವು ಸ ಆಸ್ಪತ್ರೆ ಒಳರೋಗಿಗಳ ಸಹಾಯಕರಿಗೆ ಮಧ್ಯಾಹ್ನದ ಊಟನ ನೀಡ್ತಾ ಇದ್ದೇವೆ. ಅದರಲ್ಲಿ ಇನ್ನೂ ವಿವಿಧ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ನಾವು ನಗರದ ನಗರದ ವಿವಿಧ ಭಾಗಗಳಲ್ಲಿ ನಾವೇ ಊಟವನ್ನು ಎತ್ಕೊಂಡೋಗಿ ಎಲ್ಲ ಸಾರ್ವಜನಿಕ ಕೊಡುವಂಥದ್ದು ಕೂಡ ಒಂದು ಯೋಜನೆ ಇದೆ ನಮ್ಮ ಒಂದು ವಾಸವಿ ಅನ್ನದಾನ ಸೇವಾ ಟ್ರಸ್ಟ್ ವತಿಯಿಂದ. ನಮಗೆ ಈ ಒಂದು success is a journey, not a destination ಅಂತಾರೆ. ಅಂದರೆ ನಾವು ಸಕ್ಸಸ್ ಅನ್ನೋದು ಅದನ್ನು ನಾವು ಮುಗಿತಪ್ಪ ಸಕ್ಸಸ್ ಅನ್ನೋದಿಲ್ಲ, ಆ ಥರ ಇಲ್ಲ. ಇದು ಮುಗಿ ಒಂದು ಜರ್ನಿ ಥರ ಸಾಗ್ತಾನೇ ಇರುತ್ತೆ.
ನಿರಂತರ.
ನಾವು ನಿರಂತರವಾಗಿ ಏನೇ ಒಂದು ಕಾರ್ಯಕ್ರಮ ನಡೀತಾನೆ ಇರುತ್ತೆ, ಮಾಡಬೇಕು ಅನ್ನಿಸ್ತಾನೆ ಇರುತ್ತೆ. ನಾವು ಒಂದು ನಾಲ್ಕು ಜನಕ್ಕೆ ಯೂಸ್ ಆಗುವಂಥ ಕಾರ್ಯಕ್ರಮ ಮಾಡ್ತಾನೆ ಇರಬೇಕಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಈ ದಿನ ಬಂದಿರೋ ಒಂದು ಡಾಕ್ಟ್ರೇಟ್ ನಾವು ಏನಿದೆ ಪ್ರಶಸ್ತಿ, ಇದನ್ನು ನಮ್ಮ ಕೋಲಾರದ ಎಲ್ಲ ಜನತೆಗೆ, ನಮ್ಮ ಎಲ್ರಿಗೂ ಸ್ನೇಹಿತರಿಗೆ ಎಲ್ಲರೂ ಕೂಡ ಇದನ್ನು ಅರ್ಪಿಸ್ತಾ ಇದ್ದೀನಿ. ಅವರ ಒಂದು ಅರ್ಪಣೆ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲರೂ ಸಹ ನಾನೊಬ್ಬನೇ ಯಾವುದೂ ಕಾರ್ಯಕ್ರಮ ಮಾಡೋಕ್ಕಾಗೋದಿಲ್ಲ, ಎಲ್ಲರೂ ಸಹಕಾರ ಇದ್ದರೆ ನಾನು ಮಾಡೋಕ್ಕಾಗೋದು. ಸೊ ಎಲ್ಲರೂ ಕೂಡ ನಮ್ಮ ಮನೆಯವ್ರಿಗಾಗ್ಬೋದು, ನಮ್ಮ ಕೋಲಾರ ಜನತೆಗಾಗ್ಬೋದು, ಈ ಒಂದು ಪ್ರಶಸ್ತಿಯನ್ನು ಮನಸ್ಫೂರ್ತಿಯಾಗಿ ಅರ್ಪಿಸೋದಕ್ಕೆ ಸಂತೋಷವಾಗಿದೆ.
ಗೋವಿಂದರಾಜ್ ಅಂತ. ಆ, ಇವರ ನಲವತ್ತು ವರ್ಷದಿಂದ ಮಾಡ್ತಾ ಇರೋ ಸೇವೆಯನ್ನು ಗುರುತಿಸಿ ಈ ಅಕಾಡೆಮಿ ಅವರು ಈ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿರೋದಕ್ಕೆ ತುಂಬ ಸಂತೋಷವಾಗ್ತಾ ಇದೆ. ಅವರ ಜವಾಬ್ದಾರಿನೇ ಅಲ್ಲ, ನನ್ನ ಜವಾಬ್ದಾರಿನೂ ಜಾಸ್ತಿ ಆಗಿದೆ.
ಹ್ಮ್. ಹ್ಮ್.
ಅವರಿಗೆ ಇನ್ನಷ್ಟು ಸಹಕರಿಸಬೇಕು ಅಂತ ಅನ್ಕೊಂತಾ ಇದ್ದೀನಿ.
Thank you madam, <laughs> thanks.
ಅದೇ ತುಂಬ ಹೆಮ್ಮೆ ಆಗ್ತಾ ಇದೆ.
ಹ್ಮ್.
ಇದೊಂದು ಚಿಕ್ಕ ವಿಷಯ ಅಲ್ಲ.
ಹ್ಮ್.
ತುಂಬ ಜನ ತುಂಬ ಸೇವೆ ಮಾಡ್ತಾರೆ, ಆದರೆ ಅದನ್ನು ಗುರುತಿಸಿ ಒಂದು ನಾಲ್ಕು ಜನದ ಮುಂದೆ ಈ ಥರ ಅವಾರ್ಡ್ ತುಂಬ ಸಂತೋಷ.
ಹ್ಮ್. ಹ್ಮ್. ಹ್ಮ್.
ಇದರಿಂದ ಇನ್ನೂ ಇನ್ನೂ ಜಾಸ್ತಿ ಅವಾರ್ಡ್ ಬರಬೇಕಂತ ಡಾಕ್ಟರೇಟ್ ಪದವಿ ಕೊಟ್ಟಿದ್ದಾರೆ ನಮ್ಮ ಫಾದರ್ಗೆ.
ಹ್ಮ್.
ಸೊ ತುಂಬ ಖುಷಿ ಆಗ್ತಾ ಇದೆ ಅದು. ಇದನ್ನು ಗುರುತಿಸಿದ್ದಕ್ಕೆ ತುಂಬ ಪ್ರೌಡ್ ಫೀಲ್ ಆಗ್ತಾ ಇದೆ.
ಇನ್ ಹ್ಮ್.
కూడా మా అల్లుడు గారు అనేక సేవా కార్యక్రమాలు చేసినారు.
ಹ್ಮ್. ಹ್ಮ್.
అనేక సేవా సంఘాల్లో మొదటి నుండి కూడా చేస్తూ ఉన్నారు.
ಹ್ಮ್.
వాళ్ళకి భగవంతుడు మంచి బుద్ధి ఇచ్చినాడు. మంచి వినయము, సేవాభావము, అందరి పట్ల ప్రేమ ఇచ్చినాడు. అన్నదానాలు, ఇటువంటి సేవలు ఇంకా ముందుటికి ఇలా ఎన్నో మంచి కార్యక్రమాలు చేయాలని, వాళ్ళకి ఆయుర ఆరోగ్యాలు ఇవ్వాలని భగవంతుడిని ప్రార్థిస్తున్నాను.
ಹಾಂ.
మా కొడుకు నలభై ఏళ్ళు ఇంకా రోటాక్ట్ ఇంకా రోటాక్ట్ రోటరీ వాసవి క్లబ్ ఏమో ఏమేమో చాలా చేస్తూ ఉన్నాడు.
ಹ್ಮ್. ಹ್ಮ್.
ఇంటర్నేషనల్ అన్నీ చేస్తూ ఉన్నాడు.
ಹ್ಮ್. ಹ್ಮ್.
ఇంత చేస్తాడు, ఇట్లా వస్తుంది నాకు తెలీదు.
ಹ್ಮ್.
అన్నీ బాగా చేస్తూ ఉన్నాడు, అందరి మీద బాగుంటాడు.
ಹ್ಮ್. ಹ್ಮ್.
అదే మనకు కావాల్సింది. ఇంకా బాగుంది. మా పెద్దోళ్ళ ఆశీర్వాదం అంతా ఉండేది, దేవుని ఆశీర్వాదం అంతా బిడ్డలకి ఇచ్చి కాపాడుతారని చెప్పి నాకు.
ಹಾಂ, thank you.
Hmm.
ತಾತ.
ನನ್ನ ತಾತ ಹೆಸರು.
ಆ, ನಮಸ್ತೆ ಸರ್, ನನ್ನ ಹೆಸರು ನವ್ಯತಾ, ಡಾಕ್ಟರ್ ಗೋವಿಂದರಾಜ್ ಅವರ ಮಗಳು.
ಹ್ಮ್. ಹ್ಮ್. ಹ್ಮ್.
ಆ, ಇವತ್ತು ಏಷ್ಯಾ ಇಂಟರ್ನ್ಯಾಷನಲ್ ಯೂನಿವರ್ಸಿಟಿ ಅವರು ಅಪ್ಪದ ಸರ್ವಿಸ್ ಎಲ್ಲ ಗೌರವಿಸ್ ಗುರುತಿಸಿ ಅವ್ರಿಗೆ ಅವಾರ್ಡ್ ಕೊಟ್ಟಿದ್ದಾರೆ, ಡಾಕ್ಟ್ರೇಟ್ ಅವಾರ್ಡ್ ಕೊಟ್ಟಿದ್ದಾರೆ.
ಹ್ಮ್.
Very proud of it, very happy.
ಹ್ಮ್.
ಇದು ಅವರೊಬ್ಬರಿಗೆ ಅಲ್ಲ, ನಮ್ಮ ಫ್ಯಾಮಿಲಿಗೆಲ್ಲ ಪ್ರೌಡ್ ಮೊಮೆಂಟು. ಎಷ್ಟೊಂದು ಅವಾರ್ಡ್ಸ್ ಬಂದಿದೆ ಅವ್ರಿಗೆ. ನಾನು ಹುಟ್ಟೋ ಮುಂಚೆಯಿಂದನೂ ಎಲ್ಲ ಕ್ಲಬ್ಸಲ್ಲಿ, ಇವೆಂಟ್ಸಲ್ಲಿ ಇದ್ದಾರೆ. ಆವಾಗಿಂದ ಸೋಷಿಯಲ್ ಸರ್ವೀಸು ಎಲ್ಲ ಮಾಡ್ತಾ ಇವತ್ತುವರೆಗೂ ಅವರು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಫ್ಯಾಮಿಲಿಗೆಲ್ಲ ಇದೊಂಥರ ಪ್ರೌಡ್ ಮೊಮೆಂಟು, ವೆರಿ ಹ್ಯಾಪಿ. ಹೀಗೆ ಮುಂಚೆನೂ ಮಾಡ್ತಾ ಆ, ಈ ಗೌರವ ಅವ್ರಿಗೆ ಬಂದಿರೋ ಅಂಥದ್ದು ಅವಾರ್ಡ್ ಗೌರವ ನಮ್ಮ ಫ್ಯಾಮಿಲಿಗೆ ಬಂದಂಗೆ ಭಾವಿಸ್ತಾ ಇದ್ದೀವಿ.
ನಮ್ಮ ಈ ಈ ಓ ಎಸ್. ಹ್ಮ್.
ಎಲ್ಲರಿಗೂ ಖುಷಿಯಾಗಿದ್ದೀವಿ. All of us are on cloud. <laughs> ಹಿಂಗೆ ಅವರು ಮುಂದೆನೂ ಸರ್ವಿಸ್ ಮಾಡ್ತಾ ಇರಬೇಕು, ಇನ್ನೂ ಜನಕ್ಕೆ ಹೆಲ್ಪ್ ಮಾಡಬೇಕು ಅನ್ನೋದೇ ನಮ್ಮದೆಲ್ಲ ಆಸೆ.
ಹ್ಮ್.
We all support it and very proud of him for what he's done. Much thanks to the Asia International University for recognizing this and giving him this doctorate.
hmm.